ಹಾಯ್ ಗೆಳೆಯರೇ, ಗೆಳೆಯರೇ, ಈ ವಿಡಿಯೋದಲ್ಲಿ ಒಂದು ಟ್ರ್ಯಾಕ್ಟ್ರು, ಒಂದು ನೀರಿನ ಟ್ಯಾಂಕರು, ಎರಡು ಸೆಕೆಂಡ್ ಹ್ಯಾಂಡ ಕೊಡೋದವ. ನಿಮ್ಗೆ ಎರಡು ಥರದ್ದು ಮಾಡಲ, ಎರಡು ಕಂಡೀಷನ್ದಾವಿಲ್ಲೋ, ಫೈನಲ್ ರೇಟ, ಆಮೇಲೆ ಏಜೆಂಟ್ರ ಮೊಬೈಲ್ ನಂಬರ ಮತ್ತು ಅದನ್ನ ಎರಡು ಎಷ್ಟನೇ ಓನರ್ ಯೂಸ್ ಮಾಡ್ತಾ ಇದ್ದಾರೆ, ಇನ್ಶೂರೆನ್ಸ ಪೇಪರ್ಸ ಕ್ಲಿಯರ್ ಅದಾವಿಲ್ಲೋ, ಲೊಕೇಶನ, ಎಲ್ಲ ಮಾಹಿತಿ ಇದೇ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಹೊಸಬ್ರು ಯಾರೇ ನಮ್ಮ ವಿಡಿಯೋ ಯೂಟ್ಯೂಬ್ನ್ಯಾಗ ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ಅರ್ಧಂಬರ್ಧ ವಿಡಿಯೋ ನೋಡಿದ್ರೆ ವಿಡಿಯೋದಲ್ಲಿ ಏನೂ ಅರ್ಥ ಆಗಂಗಿಲ್ಲ. ಹಾಗೆ ನೋಡ್ತಾ ನೋಡ್ತಾ ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಎಲ್ಲ ಕಡೆ ಗೆಳೆಯರಿಗೆ ಶೇರ್ ಮಾಡಿರಿ. ಆಮೇಲೆ ನಮ್ಮ ವಿಡಿಯೋ ನಿಮಗೆ ಡೌಟ್ ಅನಿಸಿದ್ರೆ ಕಮೆಂಟ್ ಮಾಡಿರಿ. ರಿಪ್ಲೈ ಮುಖಾಂತರ ನಾವು ನಿಮಗೆ ತಿಳ್ಸಾಕ ಗೆಳೆಯರೇ ಪ್ರಯತ್ನ ಮಾಡ್ತೀವಿ. ಹಾಗಾದರೆ ಬನ್ನಿ ಗೆಳೆಯರೇ, ವಿಡಿಯೋ ಅದರ ಶುರು ಮಾಡೋಣ. ಗೆಳೆಯರದು New Holland Indo farm second hand tractor ಮತ್ತು ಒಂದು ನೀರಿನ ಟ್ಯಾಂಕರು, ಎರಡು ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿವೆ. ಟ್ಯಾಕ್ಟ್ರದ ಮಾಡಲ್ ಗೆಳೆಯರು 2010 ಐತಿ. ಎರಡನೇ ಓನರ್ ಯೂಸ್ ಮಾಡ್ತಾ ಇದ್ದಾರೆ ಮತ್ತು ಇನ್ಶೂರೆನ್ಸ್ ಡ್ಯೂ ಐತಿ. ಉಳ್ದ ಪೇಪರ್ಸ್ ಕ್ಲಿಯರ್ ಅದಾವು. ಟ್ಯಾಂಕರ್ದ ಗೆಳೆಯರೇ, 2022 ಮಾಡಲ್ ಐತಿ, ಸಿಂಗಲ್ ಓನರ. ಟ್ಯಾಂಕರ ಗುಡ್ ಕಂಡೀಷನ್ ಐತಿ, ಟ್ಯಾಕ್ಟ್ರು ಗುಡ್ ಕಂಡೀಷನ್ ಐತಿ. ಟ್ಯಾಕ್ಟ್ರಕ್ಕೆ ಎರಡು ಟಯರ ಕೇಶಿಂಗ್ ಹೊಸ ಅದಾವ, ಎರಡು ಟೈರ್ 50% ಅದಾವ. ಹುಡ್ಡ ಐತಿ, ಬಂಪರ್ ಐತಿ, ಸೌಂಡ್ ಸಿಸ್ಟಮ್ ಅದಾವ ಟ್ಯಾಕ್ಟ್ರಕ್ಕೆ. ಟೈರ್ ಕೂಡ ಒಳ್ಳೆ, ಸಾರಿ, ಟ್ಯಾಂಕು ಕೂಡ ಒಳ್ಳೇದೈತಿ. ಆಮೇಲೆ ಟೈರ್ ಕೂಡ ಒಳ್ಳೆಯದಾವ. ಟ್ಯಾಕ್ಟ್ರ್ ವಿತ್ ಟ್ಯಾಂಕರ್ ಯಾರು ತೊಗೊಳೋರ್ದ್ರ ತೊಗೋಬೋದು. ಮತ್ತು ಇವ್ರದ ಲೊಕೇಶನ್ SST motors Bijjargi. ಆ ಲೊಕೇಶನ್ದಾಗ ಈ ಟ್ಯಾಕ್ಟ್ರು ಮತ್ತು ಟ್ಯಾಂಕರು ನಿಮ್ಗೆ ನೋಡಕ್ಕೆ ಸಿಗ್ತಾವ. ಅಲ್ಲಿ ಹೋಗಿ ನೋಡಿ ಖರೀದಿ ಮಾಡ್ಕೊಳ್ರಿ. ಎರಡು ಥರದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ ಗೆಳೆಯರೆ, 4,20,000 ಹೇಳ್ಯಾರ. ಒಂಚೂರು ಹೆಚ್ಚು ಕಡಿಮೆ ಆಕೈತಿ. ಟ್ಯಾಕ್ಟ್ರು ವಿತ್ ಟ್ಯಾಂಕರು ನಿಮ್ಗೆ ಅವಶ್ಯಕತೆ ಇದ್ದು ಅಂದ್ರೆ ಖರೀದಿ ಮಾಡ್ಕೋಬೋದು. ಮತ್ತು ಈ ವಿಡಿಯೋ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ. ಎಲ್ಲರಿಗೂ ಪ್ರೀತಿಯ ನಮಸ್ಕಾರಗಳು.